ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅವರೆಲ್ಲರೂ ಕೂಡ ಒಳ್ಳೊಳ್ಳೆ ಕಂಪನಿಯಲ್ಲಿ ಕೆಲಸಕ್ಕಿದ್ದಂಥವರು, ಲಕ್ಷ ಲಕ್ಷ ಸಂಬಳ ಪಡಿತಿದ್ದಂಥವರು. ಅವರ ಬದುಕು ಅದ್ಭುತವಾಗಿತ್ತು, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಆದರೆ ಬರೀ ಹೀಗೆ ಬದುಕಿ ಬಿಟ್ಟರೆ ಹೇಗೆ? ಬದುಕಿನಲ್ಲಿ ಏನಾದರೂ ಸಾಹಸ ಮಾಡಬೇಕು, ಅಡ್ವೆಂಚರ್ ಅನ್ನೋದು ಇರಬೇಕು ಎನ್ನುವಂಥ ಮನಸ್ಥಿತಿ ಉಳ್ಳಂಥವರು. ಅವರೆಲ್ಲರೂ ಕೂಡ ಸಾಹಸಿಗಳು. ಪ್ರತಿ ವರ್ಷವೂ ಕೂಡ ಒಂದಲ್ಲ ಒಂದು ರೀತಿಯಾದಂಥ ಸಾಹಸವನ್ನ ಮಾಡ್ತಾ ಇದ್ರು. ಆ ಸಾಹಸ ಯಾತ್ರೆಯಲ್ಲಿ ಗೆದ್ದು ವಾಪಸ್ ಬರ್ತಾ ಇದ್ರು. ಸಾವಿಗೆ ಸವಾಲೊಡ್ಡುವಂಥ ಸಾಹಸ ಯಾತ್ರೆ ಅದು. ಪ್ರತಿ ವರ್ಷದ ಆ ಯಾತ್ರೆಯಲ್ಲಿ ಸಾವಿಗೆ ಸವಾಲೊಡ್ಡಿ ಗೆದ್ದು ಬರ್ತಾ ಇದ್ರು. ಆದ್ರೆ ಈ ಬಾರಿಯೂ ಕೂಡ ಅದೇ ರೀತಿಯಾದಂಥ ಸಾಹಸ ಯಾತ್ರೆಯನ್ನ ಕೈಗೊಂಡಿದ್ರು. ಆದ್ರೆ ಯಮನ ಮುಂದೆ ಮಂಡಿಯೂರಿ ಬಿಟ್ರು. ಕರ್ನಾಟಕದಿಂದ ಆ ಸಾಹಸ ಯಾತ್ರೆಗೆ ಹೊರಟಿದ್ದಂಥ 22 ಮಂದಿಯಲ್ಲಿ 9 ಮಂದಿ ಯಮನ ಮುಂದೆ ಮಂಡಿಯೂರಿ ಪ್ರಾಣ ಕಳ್ಕೊಂಡು ಬಿಟ್ರು. 13 ಮಂದಿಯನ್ನ ಅತ್ಯಂತ ರೋಚಕ ಕಾರ್ಯಾಚರಣೆಯಲ್ಲಿ ಕರೆತರಲಾಗಿದೆ ಅಥವಾ ಅವರನ್ನ ಉಳಿಸಿಕೊಳ್ಳಲಾಗಿದೆ. ಒಂದು ವೇಳೆ ಯಾವುದೇ ಸಿನಿಮಾಗೂ ಕೂಡ ಕಡಿಮೆ ಇಲ್ಲದಂತಹ ಘಟನೆ ಇದು. ಆದರೆ ಚುನಾವಣಾ ಫಲಿತಾಂಶ ಇದ್ದಂಥ ಕಾರಣಕ್ಕಾಗಿ ಹೆಚ್ಚು ಸದ್ದು ಮಾಡಲಿಲ್ಲ, ಸುದ್ದಿಯೂ ಕೂಡ ಆಗಲಿಲ್ಲ. ಹಾಗಾದ್ರೆ ಹೇಗಿತ್ತು ಈ ಸಾಹಸ ಯಾತ್ರೆ, ಅಲ್ಲಿ ಆಗಿದ್ದೇನು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಾನಾಗಲೇ ಹೇಳಿದ ಹಾಗೆ ಅವರೆಲ್ಲರೂ ಕೂಡ ಕರ್ನಾಟಕದವರು. ಆದರೆ ಬೆಂಗಳೂರಿನಲ್ಲಿ ನೆಲೆ ನಿಂತಿದ್ರು. ಹುಬ್ಬಳ್ಳಿ ಸೇರಿದಂತೆ ಬೇರೆ ಬೇರೆ ಊರಿನವರು, ಅಂದ್ರೆ ಆ ಮೂಲದವರು, ಬೆಂಗಳೂರಿನಲ್ಲಿ ಒಳ್ಳೊಳ್ಳೆ ಕಂಪನಿಯಲ್ಲಿ ಕೆಲಸಕ್ಕಿದ್ದಂಥವರು, ಗೂಗಲ್ನಲ್ಲಿ ಅಥವಾ ಬೇರೆ ಬೇರೆ ಒಂದಷ್ಟು ಪ್ರತಿಷ್ಠಿತ ಕಂಪನಿಗಳಲ್ಲಿ ಕೆಲಸಕ್ಕಿದ್ದಂಥವರು ಲಕ್ಷಗಟ್ಟಲೆ ಸಂಬಳವನ್ನ ಪಡಿತಾ ಇದ್ರು. ಪ್ರತಿ ವರ್ಷವೂ ಕೂಡ ಅವರು ಒಂದಲ್ಲ ಒಂದು ಸಾಹಸದಲ್ಲಿ ಭಾಗಿ ಆಗ್ತಾ ಇದ್ರು. ಅದರಲ್ಲೂ ವಿಶೇಷವಾಗಿ ಚಾರಣ ಅಥವಾ ಟ್ರಕ್ಕಿಂಗ್ನಲ್ಲಿ ಅವರೆಲ್ಲರೂ ಕೂಡ ಎಕ್ಸ್ಪರ್ಟ್ಗಳು. ಅಂದ್ರೆ ಸಣ್ಣ ಪುಟ್ಟ ಟ್ರಕ್ಕಿಂಗ್ ಅಲ್ಲ, ಎಲ್ಲೆಲ್ಲಿ ಅತ್ಯಂತ ಸಾಹಸಮಯವಾದಂಥ ಟ್ರಕ್ಕಿಂಗ್ ಇರುತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಅವರು ಭಾಗಿ ಆಗ್ತಿದ್ದಂಥವ್ರು. ಅದೇ ಪ್ರಕಾರವಾಗಿ ಮೇ 29ನೇ ತಾರೀಕು ಉತ್ತರಾಖಂಡಕ್ಕೆ ಅವರು ಹೊರಟಿದ್ರು. ಬಂಧುಗಳೇ, uttarakhand ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ದೇವಭೂಮಿ ಅಂತ ಕರಿತೀವಿ. ಆದ್ರೆ ಅಲ್ಲಿನ ಹವಾಮಾನ ಇದೆಯಲ್ಲ, ನಾವು ಅಂದುಕೊಂಡ ಹಾಗೆ ಇರೋದಿಲ್ಲ. ಯಾವಾಗ ಅಲ್ಲಿ ಹವಾಮಾನ ವೈಪರೀತ್ಯ ಉಂಟಾಗುತ್ತೆ, ಯಾವಾಗ ಹವಾಮಾನ ಬದಲಾವಣೆ ಆಗುತ್ತೆ, ಅದ್ಯಾವುದನ್ನು ಕೂಡ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಈಗ ಸ್ವಲ್ಪ ಹೊತ್ತಿನ ಮುಂಚೆ ಇದ್ದಂಥ ವಾತಾವರಣ ಇನ್ನು ಸ್ವಲ್ಪ ಹೊತ್ತಿಗೆ ಅಲ್ಲಿರೋದಿಕ್ಕೆ ಸಾಧ್ಯವೇ ಇಲ್ಲ. ಆ ಕಾರಣಕ್ಕಾಗಿಯೇ uttarakhand ಇದೆಯಲ್ಲ, ನಮ್ಮ ಇಡೀ ದೇಶದಲ್ಲೇ ಬೇರೆ ರಾಜ್ಯಗಳಿಗಿಂತ ವಿಭಿನ್ನವಾಗಿ ಗುರುತಿಸಿಕೊಳ್ಳುತ್ತೆ. ಅದೇ uttarakhand sahasratal ಎನ್ನುವಂತಹ ಭಾಗಕ್ಕೆ ಇವರೆಲ್ಲರೂ ಕೂಡ ಚಾರಣಕ್ಕೆ ಅಂತ ಹೊರಟಂತವರು. ಹಾಗಂದ ಮಾತ್ರಕ್ಕೆ ಇವರಿಗೆ ಯಾವುದೇ ಅನುಭವ ಇಲ್ಲ ಅಂತಲ್ಲ. ಪ್ರತಿ ವರ್ಷವೂ ಕೂಡ ಈ ರೀತಿಯಾಗಿ ಒಂದಲ್ಲ ಒಂದು ಟ್ರಕ್ಕಿಂಗ್ನಲ್ಲಿ ಇವರು ಭಾಗಿಯಾಗ್ತಾ ಇದ್ರು. ಅದರಲ್ಲಿ ಬಹಳ ಚೆನ್ನಾಗಿ ಇವರೆಲ್ಲರಿಗೂ ಕೂಡ ಅನುಭವ ಇತ್ತು. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಹೇಗಿರಬೇಕು, ಅಲ್ಲಿ ಹವಾಮಾನ ವೈಪರೀತ್ಯ ಆದಾಗ ಯಾವ ರೀತಿಯಾಗಿ ನಾವಿರಬೇಕು, ಅದಕ್ಕೆ ಸಂಬಂಧಪಟ್ಟಾಗ ಇವ್ರಿಗೆ ಬಹಳ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇತ್ತು.
ಈ ಕಾರಣಕ್ಕಾಗಿ ಮೇ 29ನೇ ತಾರೀಕು 22 ಜನರ ತಂಡ, ಓರ್ವ ಗೈಡ್ ಸೇರಿದಂತೆ ಆ ತಂಡ ಹೊರಡುತ್ತೆ. ಮೇ 30ನೇ ತಾರೀಕು uttarakhand ನ ಒಂದು ಭಾಗಕ್ಕೆ ಅವರೆಲ್ಲರೂ ಕೂಡ ರೀಚ್ ಆಗ್ತಾರೆ. ಅಲ್ಲಿಂದ ಅವರ ಆ ಸಾಹಸ ಯಾತ್ರೆ ಆರಂಭ ಆಗುತ್ತೆ. ಅಲ್ಲಿಂದ ಲಾಮ್ತಾಲ್ ಎನ್ನುವಂತ ಒಂದು ಪ್ರದೇಶಕ್ಕೆ ಹೋಗ್ತಾರೆ. ಲಾಮ್ತಾಲ್ ವರೆಗೆ ಹೋಗುವವರೆಗೆ ಹೇಳಿಕೊಳ್ಳುವಂತಹ ಸಮಸ್ಯೆ, ಹೇಳಿಕೊಳ್ಳುವಂತಹ ಸಾಹಸ ಅದ್ಯಾವುದು ಕೂಡ ಇರಲಿಲ್ಲ. ಅಲ್ಲಿಯವರೆಗೆ ಇವರು ಆರಾಮಾಗಿ ತಲುಪ್ತಾರೆ. ಅಲ್ಲಿ ಒಂದು ಬೇಸ್ ಕ್ಯಾಂಪ್ ಇರುತ್ತೆ. ಆ ಕ್ಯಾಂಪ್ನಲ್ಲಿ ಇವರೆಲ್ಲರೂ ಕೂಡ ವಿಶ್ರಾಂತಿಯನ್ನ ಪಡೆದು ಅದಾದ ಬಳಿಕ 3ನೇ ತಾರೀಕು ಬೆಳಿಗ್ಗೆ ಮುಂಚೆ 5:30 ಸುಮಾರಿಗೆ ಸಹಸ್ರತಾಲ್ ಎನ್ನುವಂಥ ಪ್ರದೇಶಕ್ಕೆ ಹೊರಡ್ತಾರೆ. ಸರೋವರ ಇರುವಂತಹ ಪ್ರದೇಶ ಅದು. ಹಾಗೆ ಅತ್ಯಂತ ದುರ್ಗಮ ಹಾದಿ ಅದು. ಹಾಗೆ ಪ್ರಕೃತಿಯ ಅದ್ಭುತವಾದಂಥ ದೃಶ್ಯವನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಸಾಧ್ಯ. ನಾವು ಸಿನಿಮಾದಲ್ಲಾಗ್ಲಿ ಇನ್ನೆಲ್ಲಾಗ್ಲಿ ಎಲ್ಲೂ ಕೂಡ ನೋಡೋದಿಕ್ಕೆ ಸಾಧ್ಯ ಆಗದಂಥ ಅತ್ಯದ್ಭುತವಾದಂಥ ರಮಣೀಯವಾದಂಥ ಪ್ರದೇಶವನ್ನ ಸಹಸ್ರತಾಲಲ್ಲಿ ಕಣ್ತುಂಬಿಕೊಳ್ಳೋದಿಕ್ಕೆ ಸಾಧ್ಯ. ಈ ಕಾರಣಕ್ಕಾಗಿ ಅದೆಷ್ಟೋ ಮಂದಿಗೆ ಸಹಸ್ರತಾಲ್ ಅಂದ್ರೆ ಒಂದು ವಿಶೇಷವಾದಂಥ ಆಕರ್ಷಣೆ. ಜೀವ ಹೋದ್ರೂ ಪರವಾಗಿಲ್ಲ, ಸಾವಿಗೆ ಸವಾಲೊಡ್ಡಿದ್ರೂ ಪರವಾಗಿಲ್ಲ, ಯಮನ ಮುಂದೆ ಮಂಡಿಯೂರಿದ್ರೂ ಪರವಾಗಿಲ್ಲ, ನಾವು ಆ ಪ್ರದೇಶವನ್ನ ನೋಡಬೇಕು, ಕಣ್ತುಂಬಿಕೊಳ್ಬೇಕು, ಒಂದು ಜೀವನ, ಈ ಜೀವನದಲ್ಲಿ ಅಂಥದ್ದೇನಾದ್ರೂ ಮಾಡಬೇಕು ಅಂತ ತುಂಬಾ ಜನ ಆಸೆ ಪಡ್ತಾರೆ. ಇವರು ಕೂಡ ಅದೇ ರೀತಿಯಾಗಿ ಆಸೆ ಪಟ್ಟಂಥವರು. ಬೆಳಿಗ್ಗೆ 5:30 ಸುಮಾರಿಗೆ ಅಲ್ಲಿಗೆ ಹೊರಡ್ತಾರೆ. ಹೆಚ್ಚು ಕಡಿಮೆ 22 ಕಿಲೋಮೀಟರ್ ಹಾದಿ ಅದು. 22 ಕಿಲೋಮೀಟರ್ ಅಂದ್ರೆ ನಾವು ಸಾಮಾನ್ಯ ಮಾರ್ಗ ಅಂದ್ರೆ ದೊಡ್ಡ ಏನು ಡಿಸ್ಟೆನ್ಸ್ ಅಲ್ವೇ ಅಲ್ಲ, ಆರಾಮಾಗಿ ಹೋಗಿ ತಲುಪ್ತೀವಿ. ಆದ್ರೆ ಅಲ್ಲಿ ಇದೆಯಲ್ಲ ಅದು ಅಷ್ಟು ಸುಲಭ ಅಲ್ವೇ ಅಲ್ಲ, ಅತ್ಯಂತ ದುರ್ಗಮವಾಗಿರುವಂಥ ಪ್ರದೇಶ ಅದು. ಹೆಚ್ಚು ಕಡಿಮೆ 10 ಗಂಟೆಗಳ ಜರ್ನಿ ಅದು. ಇವರ ಜರ್ನಿಯು ಕೂಡ ಬೆಳಗ್ಗೆ ಮುಂಚೆ 5:30 ಸುಮಾರಿಗೆ ಆರಂಭ ಆಗುತ್ತೆ. ಹೋಗುವಾಗ ಇವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಆರಾಮಾಗಿ ಸಹಸ್ರತಾಲ್ ಅಥವಾ ತಮ್ಮ ಗಮ್ಯ ಪ್ರದೇಶ ಏನಿರುತ್ತೆ ಅಲ್ಲಿಗೆ ಇವರೆಲ್ಲರೂ ಕೂಡ ತಲುಪ್ತಾರೆ. ಅದರ ನಡುವೆ ಸಣ್ಣ ಪುಟ್ಟ ಹಿಮಪಾತ ಆಗ್ತಾ ಇತ್ತು, ಆದರೆ ಇವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ. ಅಲ್ಲಿಗೆ ತಲುಪುವ ಸಂದರ್ಭದಲ್ಲೇ ಆಕ್ಸಿಜನ್ ಕೊರತೆಯ ಅನುಭವ ಆಗ್ತಾ ಇತ್ತು, ಬೇರೆ ಬೇರೆ ರೀತಿಯಲ್ಲಿ ಸುಸ್ತಿನ ಅನುಭವ ಆಗ್ತಾ ಇತ್ತು. ಆದರೆ ಅವರೆಲ್ಲರೂ ಕೂಡ ಈ ಹಿಂದೆ ಸಾಕಷ್ಟು ಚಾರಣವನ್ನ ಮಾಡಿದಂಥ ಕಾರಣಕ್ಕಾಗಿ ಅದೊಂದು ರೀತಿಯಲ್ಲಿ ಮಾಮೂಲಿ ಅಂತ ಅವ್ರಿಗೆ ಅನಿಸಿತ್ತು. ಯಾವುದೇ ರೀತಿಯಲ್ಲೂ ಕೂಡ ಅವ್ರಿಗೆ ಬಹಳ ಸಮಸ್ಯೆ ಅನಿಸ್ಲಿಲ್ಲ, ರೀಚ್ ಅಂತೂ ಆದ್ರು. ಅಲ್ಲಿಂದ ವಾಪಸ್ ತಮ್ಮ ಬೇಸ್ ಕ್ಯಾಂಪ್ ಇರುತ್ತಲ್ಲ ಲಾಂಬ್ತಾಲ್, ಆ ಕಡೆಗೆ ಹೊರಟಿದ್ರು. ಅಲ್ಲಿಂದ ವಾಪಸ್ ಬರುವಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿತ್ತು. ಇನ್ನು ಹೆಚ್ಚು ಕಡಿಮೆ ಆ 10 ಗಂಟೆಗಳ ಜರ್ನಿಯಲ್ಲಿ 1.5 ಗಂಟೆ ರೀಚ್ ಆಗಬಿಟ್ರೆ ಅವರ ಬೇಸ್ ಕ್ಯಾಂಪನ್ನು ತಲುಪಿ ಬಿಡ್ತಾ ಇದ್ರು. 1.5 ಗಂಟೆ ಹಿಂದೆ ಉಳಿದಂತ ಸಂದರ್ಭದಲ್ಲೇ ಇದ್ದಕ್ಕಿದ್ದ ಹಾಗೆ ಅವರ್ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಹಿಮಗಾಳಿ ಆರಂಭ ಆಗಿಬಿಡುತ್ತೆ. ಮೈ ಕೊರೆಯುವಂತ ಚಳಿ ಶುರುವಾಗಿ ಬಿಡುತ್ತೆ, ಹಿಮಪಾತ ಆಗೋದಿಕ್ಕೆ ಶುರುವಾಗುತ್ತೆ. ಎಂತಹ ಪರಿಸ್ಥಿತಿ ಅವರೆಲ್ಲರಿಗೂ ಕೂಡ ಎದುರಾಗಿ ಬಿಡುತ್ತೆ ಅಂದ್ರೆ ಮುಂದೆ 1 ಅಂದ್ರೆ 1.5 ಅಡಿ ದೂರವೂ ಕೂಡ ಕಾಣದಂತ ಪರಿಸ್ಥಿತಿ. ಎಲ್ಲ ಕಡೆಗಳಲ್ಲೂ ಕೂಡ ಮಂಜು ಮುಸುಕಿ ಬಿಟ್ಟಿದೆ. ಒಂದು ಹೆಜ್ಜೆ ಎತ್ತಿ ಮುಂದೆ ಇಡೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹಿಮಪಾತ.
ಈ ಎಲ್ಲ ಕಡೆಗಳಲ್ಲೂ ಕೂಡ ಮಂಜು ಮಂಜು, ವಿಪರೀತವಾದಂಥ ಚಳಿ. ಅಲ್ಲಿನ ಟೆಂಪ್ರೇಚರ್ ಅನ್ನು ನಾವು ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಇವರ ಪರಿಸ್ಥಿತಿಯು ಕೂಡ ಹಾಗೆ ಆಗಿಬಿಡುತ್ತೆ. ಈ ಕಾರಣಕ್ಕಾಗಿ ಆ 22 ಮಂದಿ ಏನು ಮಾಡ್ತಾರೆ, ಇಲ್ಲಿ ಬೆಟ್ಟ ಗುಡ್ಡ ಅಂಥದ್ದೆಲ್ಲವೂ ಕೂಡ ಇರುತ್ತಲ್ಲ, ಅದರ ಕೆಳಗಡೆ ಅಥವಾ ಒಂದು ಬಂಡೆಯ ಕೆಳಗಡೆ ಅಡಗಿ ಕುಳಿತುಕೊಳ್ತಾರೆ ಅಥವಾ ಅದರಿಂದ ರಕ್ಷಣೆ ಪಡೆಯುವಂತ ಕೆಲಸವನ್ನ ಮಾಡ್ತಾರೆ. ಮೊದಲೇ ಇದೆಲ್ಲದಕ್ಕೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಂತ ಕಾರಣಕ್ಕಾಗಿ ಆಕ್ಸಿಜನ್ಗೆ ಸಮಸ್ಯೆ ಆಗಬಾರದು, ಚಳಿಯಿಂದ ಸಮಸ್ಯೆ ಆಗಬಾರದು, ಇನ್ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಬಾರ್ದು ಅಂತ ಒಂದಷ್ಟು ಪರಿಕರಗಳನ್ನು ತೆಗೆದುಕೊಂಡು ಹೋಗಿದ್ರು. ಅದರಿಂದ ಒಂದಷ್ಟು ಹೊತ್ತುಗಳ ಕಾಲ ರಕ್ಷಣೆಯನ್ನ ಪಡಿತಾರೆ. ಹೆಚ್ಚು ಕಡಿಮೆ 4 ಗಂಟೆಯ ಸುಮಾರಿಗೆ ಆರಂಭ ಆಗಿದ್ದು ಹಿಮಪಾತ. 4ರಿಂದ 5 ಆಯ್ತು, 5ರಿಂದ 6 ಆಯ್ತು, 6ರಿಂದ 7, ಬರ್ತಾ ಬರ್ತಾ ಇದ್ದ ಹಾಗೆ ರಾತ್ರಿಯೂ ಕೂಡ ಆಗಿಬಿಡ್ತು. ಆ 22 ಜನರಲ್ಲಿ ಇಬ್ಬರು ಮಾತ್ರ ಅದು ಹೇಗೋ ಅಲ್ಲಿಂದ ತಪ್ಪಿಸಿಕೊಂಡು ಸೀದಾ ತಮ್ಮ ಬೇಸ್ ಕ್ಯಾಂಪ್ಗೆ ಬರ್ತಾರೆ. ಅಲ್ಲಿ ಒಂದಷ್ಟು ವಿಚಾರವನ್ನು ತಿಳಿಸ್ತಾರೆ, ಹೀಗೀಗಲ್ಲಿ ಸಮಸ್ಯೆ ಆಗಿದೆ ಅಂತ ಹೇಳಿ. ಆದ್ರೆ ಇನ್ನುಳಿದಂಥವರೆಲ್ಲರೂ ಕೂಡ ಆ ಸ್ಪಾಟ್ನಲ್ಲೇ ಇದ್ರಲ್ಲ, ಅದರಲ್ಲಿ ರಾತ್ರಿ ಆಗ್ತಾ ಇದ್ದ ಹಾಗೆ ಆ ವಿಪರೀತವಾದಂಥ ಚಳಿಯನ್ನ ತಾಳೋದಿಕ್ಕೆ ಸಾಧ್ಯ ಆಗದೆ ಆ ಬಂಡೆಯ ಹಿಂದೆ ಅಡಗಿ ಕುಳಿತುಕೊಂಡಿದ್ದಂತ ಅಥವಾ ರಕ್ಷಣೆಯನ್ನ ಪಡೆದಿದ್ದಂತ ಇಬ್ಬರು ಎಲ್ಲರ ಕಣ್ಣೆದುರೇ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಬಾಡಿ ಟೆಂಪರೇಚರ್ ವಿಪರೀತವಾಗಿ ಕಡಿಮೆ ಆಗಿಬಿಡುತ್ತೆ, ಆಕ್ಸಿಜನ್ ಕೊರತೆಯ ಸಮಸ್ಯೆ ಎದುರಾಗಿ ಬಿಡುತ್ತೆ. ಅದನ್ನ ಹೋಗಿ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಿಮ್ಮಲ್ಲಿ ಯಾರಾದ್ರೂ ಹೋಗಿದ್ರೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ, ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ. ತಡ್ಕೊಳ್ಳೋಕೆ ಸಾಧ್ಯ ಆಗದೆ ಇಬ್ಬರು ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಅದಾದ ಬಳಿಕ 4ನೇ ತಾರೀಕು ಬೆಳಗ್ಗೆ ಮುಂಚೆ ಆಗತ್ತೆ. ಅಲ್ಲಿಂದ ಯಾರ್ಯಾರಿಗೆ ಶಕ್ತಿ ಇರುತ್ತೋ ಅವರೆಲ್ಲರೂ ಕೂಡ ಹೊರಡ್ತಾರೆ ಕ್ಯಾಂಪ್ ಕಡೆಗೆ ಹೋಗೋಣ ಅಂತ ಹೇಳಿ. ಹೀಗೆ ಹೊರಟಂತಹ ಮತ್ತಷ್ಟು ಮಂದಿ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಒಬ್ಬರಾದ ನಂತರ ಒಬ್ರು, ಒಬ್ಬರಾದ ನಂತರ ಒಬ್ರು, ಇದೇ ರೀತಿಯಾಗಿ ಆ 22 ಮಂದಿಯಲ್ಲಿ ಇಬ್ರು ಆಲ್ರೆಡಿ ಹೋಗಿ ಆಗಿತ್ತು. ಇನ್ನುಳಿದಂಥ 20 ಮಂದಿಯಲ್ಲಿ 9 ಜನ ಎಲ್ಲರ ಕಣ್ಣೆದುರೇ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಒಂದು ವೇಳೆ ಒಟ್ಟಿಗೆ ಹೋಗಿದ್ರು, ಒಟ್ಟಿಗೆ ವಾಪಸ್ ಬರುವಂತ ಖುಷಿಯಲ್ಲಿದ್ರು, ತಾವು ಎಲ್ಲಿಗೆ ರೀಚ್ ಆಗಬೇಕು ಅಂದ್ಕೊಂಡಿದ್ರು, ಏನನ್ನ ನೋಡಬೇಕು ಅಂದ್ಕೊಂಡಿದ್ರು ಅದನ್ನು ಕೂಡ ನೋಡಿ ಆಗಿತ್ತು. ಖುಷಿಯನ್ನ ಅನುಭವಿಸೋಣ ಎನ್ನುವಂಥ ಸಂದರ್ಭದಲ್ಲಿ ಕಣ್ಣೆದುರೇ ಅಷ್ಟೂ ಜನರನ್ನ ಉಳಿದಂಥವರು ಕಳ್ಕೊಂಡು ಬಿಡ್ತಾರೆ. 9 ಮಂದಿ ಪ್ರಾಣವನ್ನ ಕಳ್ಕೊಳ್ತಾರೆ. ಅದಾದ ಬಳಿಕ ಒಂದಷ್ಟು ಮಂದಿ ಬೇಸ್ ಕ್ಯಾಂಪ್ಗೆ ರಿಟರ್ನ್ ಆಗುವಲ್ಲಿ ಯಶಸ್ವಿ ಆಗ್ತಾರೆ. ಇನ್ನೊಂದಷ್ಟು ಮಂದಿ ಶಕ್ತಿಯೇ ತಾಳಲಾರದೆ ಅದೇ ಸ್ಪಾಟ್ನಲ್ಲಿ ಇರ್ತಾರೆ. 4ನೇ ತಾರೀಕು ಇಷ್ಟೆಲ್ಲವೂ ಕೂಡ ಆಗುತ್ತೆ. ಅದಾದ ಬಳಿಕ ಈ ವಿಚಾರ uttarakhand ಸರ್ಕಾರದ ಗಮನಕ್ಕೆ ಬರುತ್ತೆ, ರಾಜ್ಯ ಸರ್ಕಾರದ ಗಮನಕ್ಕೆ ಬರುತ್ತೆ. ಸಿಎಂ ಸಿದ್ದರಾಮಯ್ಯನವರು ತಕ್ಷಣವೇ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರಿಗೆ ಸೂಚನೆಯನ್ನು ಕೊಡ್ತಾರೆ, ನೀವಿದರ ಉಸ್ತುವಾರಿಯನ್ನು ವಹಿಸಿಕೊಂಡು ಉಳಿದಂಥವ್ರನ್ನ ರಕ್ಷಣೆ ಮಾಡಿ ಕರ್ನಾಟಕಕ್ಕೆ ವಾಪಸ್ ಕರ್ಕೊಂಡು ಬರಬೇಕು ಅಂತ ಹೇಳಿ. ತಕ್ಷಣವೇ ಕೃಷ್ಣ ಬೈರೇಗೌಡರು ಹೋಗ್ತಾರೆ. ಅಲ್ಲಿ ಹೆಲಿಕಾಪ್ಟರ್ ಸಹಾಯದ ಮೂಲಕ ಉಳಿದ 13 ಮಂದಿಯನ್ನ ರಕ್ಷಣೆ ಮಾಡಿ ಡೆಹ್ರಾಡೂನ್ಗೆ ಕರ್ಕೊಂಡು ಬರ್ತಾರೆ. ರಕ್ಷಣಾ ಕಾರ್ಯಾಚರಣೆಯು ಕೂಡ ಅತ್ಯಂತ ರೋಚಕವಾಗಿತ್ತು, ಅಷ್ಟು ಸುಲಭ ಇರಲಿಲ್ಲ. ಡೆಹ್ರಾಡೂನ್ಗೆ ಕರ್ಕೊಂಡು ಬರ್ತಾರೆ. ಡೆಹ್ರಾಡೂನ್ನಿಂದ ಆ 13 ಮಂದಿಯ ಜೊತೆಗೆ ಕೃಷ್ಣ ಬೈರೇಗೌಡರು ಬೆಂಗಳೂರಿಗೆ ವಾಪಸ್ ಬರ್ತಾರೆ.
ಈಗ 9 ಮಂದಿ ಪ್ರಾಣ ಕಳ್ಕೊಂಡಿದ್ರಲ್ಲ, ಅದರಲ್ಲಿ ಒಂದಷ್ಟು ಮಂದಿಯ ಮೃತದೇಹ ಈಗಾಗಲೇ ಬೆಂಗಳೂರಿಗೆ ಬಂದಿದೆ. ಇನ್ನೊಂದಷ್ಟು ಮಂದಿಯ ಮೃತದೇಹವನ್ನು ತರಿಸಿಕೊಳ್ಳುವಂಥ ಕೆಲಸ ಆಗ್ತಾ ಇದೆ. ಒಟ್ಟಾರೆಯಾಗಿ ಯಾವುದೇ ಸಿನಿಮಾಗೂ ಕಡಿಮೆ ಇಲ್ಲದಂತಹ ಘಟನೆಗೆ uttarakhand ನ ಸಹಸ್ರತಾಲ್ ಲಾಮ್ತಾಲ್ ನಡುವಿನ ಪ್ರದೇಶ ಸಾಕ್ಷಿಯಾಗಿ ಬಿಡ್ತು. ಅದರಲ್ಲೂ ಕೂಡ ಈ ಘಟನೆಯಿಂದ ಪ್ರಾಣವನ್ನ ಕಳ್ಕೊಂಡಂಥವರು ನಮ್ಮ ಕರ್ನಾಟಕದವರು ಅನ್ನೋದು ಬೇಸರದ ಸಂಗತಿ. ಒಂದು ವೇಳೆ ಈ ಕಾರಣಕ್ಕಾಗಿ ಹೇಳೋದು, ಟ್ರಕ್ಕಿಂಗ್ ಚಾರಣಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಆದರೆ ಒಂದಷ್ಟು ಮಂದಿಗೆ ಗೊತ್ತಿರುತ್ತೆ, ಇದು ನಮ್ಮೆಲ್ಲರಿಗಿಂತಲೂ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಅಲ್ಲಿಯ ಹವಾಮಾನ ಹೇಗಿರುತ್ತೆ, ಏನೆಲ್ಲ ಫೇಸ್ ಮಾಡಬೇಕಾಗತ್ತೆ ಅಂತ. ಆದರೆ ಅವರ ಮನಸ್ಥಿತಿ ಹೇಗಿರುತ್ತೆ ಅಂದರೆ ಸಾವಿಗೆ ಸವಾಲೊಡ್ಡುವಂಥ ಮನಸ್ಥಿತಿ. ಇರೋದು ಒಂದು ಜೀವನ, ಈ ಜೀವನದಲ್ಲಿ ಏನಾದರೂ ಸಾಹಸವನ್ನ ಮಾಡಬೇಕು. ಪ್ರತಿದಿನ ಆಫೀಸಿಗೆ ಹೋಗು, ಮನೆಗೆ ಬಾ, ಇಷ್ಟಾದರೆ ಸಾಲದು. ಇದರ ನಡುವೆ ಯಮನ ಮುಂದೆ ಮಂಡಿಯೂರಿದರೂ ಅಡ್ಡಿಲ್ಲ, ಏನಾದರೂ ಒಂದು ಸಾಹಸವನ್ನ ಮಾಡಬೇಕು, ಅದನ್ನು ಅವಿಸ್ಮರಣೀಯವಾಗಿಸ್ಕೊಳ್ಬೇಕು, ಜೀವನ ಪೂರ್ತಿ ಅದನ್ನು ನೆನೆಸ್ಕೊಂಡು ಖುಷಿ ಪಡುವ ರೀತಿಯಲ್ಲಿ ಇರಬೇಕು ಎನ್ನುವ ಕಾರಣಕ್ಕಾಗಿ ಈ ರೀತಿಯಾಗಿ ಸಾವಿಗೆ ಸವಾಲೊಡ್ಡುವಂಥ ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಎಚ್ಚರಿಕೆಯಿಂದ ಇರಿ, ಇನ್ನೊಂದಿರಿ, ಮಗದೊಂದಿರಿ ಅನ್ನೋದು ನನ್ನ ಪ್ರಕಾರ ವೇಸ್ಟ್ ಅಂತ ಅನ್ಸುತ್ತೆ. ಯಾಕಂದರೆ ಆ ಎಚ್ಚರಿಕೆಯ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಆದರೂ ಕೂಡ ಸಾಹಸವನ್ನು ಮಾಡಿಯೇ ಮಾಡ್ತಾರೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.